ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡಿಕೊಳ್ಳಿ. ಯಾಕಂದರೆ ನಾವು ಈ ರೀತಿಯ ವಿಡಿಯೋಗಳನ್ನು ಅಥವಾ ಎಜುಕೇಷ್ನಲ್ ಎಲ್ಲ ಕಂಟೆಂಟ್ಗಳನ್ನು ನಾವು ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಹಾಕುತ್ತೇವೆ. ನಾವಿವತ್ತು ನೋಡ್ತಾ ಇದ್ವಿ 7ನೇ ತರಗತಿಯ ಸುವೇಗ ಭಾಗ 1 ಅಧ್ಯಾಯ 4 ಸರಳ ಸಮೀಕರಣಗಳು. ಆಯಿತಾ? ಮೊದಲನೇ ಪ್ರಶ್ನೆ ಏನಿದೆ, ಪ್ರತಿ ಪ್ರಶ್ನೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಿದೆ. ಸರಿಯಾದ ಉತ್ತರವನ್ನು ಆರಿಸಿ ಅದರ ಸಂಕೇತವನ್ನು ಚೌಕದಲ್ಲಿ ಬರೆಯಿರಿ. 1, a = 4 ಆದರೆ 4a + 3ರ ಬೆಲೆ ಮುಂದೆ ಡ್ಯಾಶ್ ಗಿಂತ ದೊಡ್ಡದು ಕೇಳಿದ್ದಾರೆ. ಆಯಿತಾ? ಸೊ ನೀವು ಎ ಜಾಗದಲ್ಲಿ 4 ಹಾಕಿದ್ರೆ ಉತ್ತರ 19 ಬರುತ್ತೆ. 19 16ಕ್ಕಿಂತ ದೊಡ್ಡದು. ಸೊ ಉತ್ತರ ಅ 16. ಅದಾದಮೇಲೆ 2, ಒಂದು ಸಂಖ್ಯೆಯ ಎರಡರಷ್ಟು 28 ಎಂಬುದನ್ನು ಪ್ರತಿನಿಧಿಸುವ ಸಮೀಕರಣ 2x = 28 ಅ. ಮೂರನೇದು 2n - 4 = 42, ಅಂದರೆ 2n - 2n - 4 = 42. ಈ ಸಮೀಕರಣದ ಪರಿಹಾರವು ಇ 23. ಅದಾದಮೇಲೆ ಇನ್ನು 4 ನೋಡಿ, m ಮತ್ತು 5ರ ಮೊತ್ತದ ಮೂರನೇ ಒಂದರಷ್ಟು 8 ಆಗಿದೆ. ಇದನ್ನು ಪ್ರತಿನಿಧಿಸುವ ಸಮೀಕರಣ ಇ 1/3 ಗುಣಿಲೆ m + 5 = 8 E. ಅದಾದಮೇಲೆ 5, m / 6 = 4. ಈ ಸಮೀಕರಣದ ಪರಿಹಾರವು ಇ 24. ಆರನೇದು ನೋಡಿ, ಸಿಕ್ಸ್ತ್ ಒನ್, ಒಂದು ಸಂಖ್ಯೆಯ 5ನೇ 4ರಷ್ಟು ಅದೇ ಸಂಖ್ಯೆಯ 4ನೇ 3ರಷ್ಟಕ್ಕಿಂತ 4ರಷ್ಟು ಹೆಚ್ಚಾಗಿದೆ. ಆ ಸಂಖ್ಯೆಯು ಇ 80. ಅದಾದಮೇಲೆ 7, 12p - 5 = 25. ಈ ಸಮೀಕರಣದ ಪರಿಹಾರವು ಅ 30/12. ಅದೇ ರೀತಿ 8, ಒಂದು ಸಂಖ್ಯೆಯ 3ರಷ್ಟಕ್ಕೆ 5ನ್ನು ಹೆಚ್ಚಿಸಿದಾಗ 44 ಆಗುತ್ತದೆ. ಆ ಸಂಖ್ಯೆ ಆ 13. ಅದೇ ರೀತಿ ನೀವಿನ್ನು ನೋಡ್ಬೋದು 2, ಈ ಕೆಳಗಿನ ಸಮೀಕರಣಗಳನ್ನು ಬಿಡಿಸಿಕೊಟ್ಟಿರುವ ಜಾಗದಲ್ಲಿ ಉತ್ತರವನ್ನು ಬರೆಯಿರಿ. ಮೊದಲನೆಯ ಸಮೀಕರಣ ಬಿಡಿಸಿದೆ, ಆಯಿತಾ? ಸೊ ಅದೇ ರೀತಿ 1, 3a = 18, a = 18/3 = 6, a = 6. ಅದೇ ರೀತಿ 2ರಿಂದ 8ರವರೆಗೂ ಬಿಡಿಸಿದ್ದೇನೆ. 2 b = 16, 3 c = 7 × 1/2, 4 d = 24, 5 e = 6. ಆರನೇ ಪ್ರಶ್ನೆ f = 7, ಏಳನೇದು a = 1 × 1/2, ಎಂಟನೇದು h = 6.
ಆಯಿತಾ? ಸೊ ಅದೇ ರೀತಿ ನೀವಿನ್ನು ಮುಂದಿನ ಪ್ರಶ್ನೆಗಳನ್ನು ನೋಡ್ಬೋದು. 9, 10ರಿಂದ ಒಂಬತ್ತನೇದು ಎಷ್ಟು ಬರುತ್ತೆ? I is equal to 13/2. 10ನೇದು K is equal to 14, 11 L is equal to 10, 12 M is equal to 8, 13 N is equal to 28, 14 P is equal to 5, 15ನೇದು P is equal to 36, 16 Q is equal to 28. ನಾನಿಲ್ಲಿ ಬಿಡಿಸಿದ್ದೀನಿ, ನೀವು ಅದನ್ನು ಬರ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ, ಆಯಿತಾ? ಅದಾದಮೇಲೆ 17ರಿಂದ 25 ಇಲ್ಲೂ ಕೂಡ ಅದೇ ರೀತಿ ಬಿಡಿಸಬೇಕು. ಸೊ ನಾನು ಉತ್ತರ ಅಷ್ಟೇ ಹೇಳ್ತೀನಿ. R is equal to 9, S is equal to 34, T is equal to 17, U is equal to 22, V is equal to 8, W is equal to -4, X is equal to 4, Y is equal to 22, Z is equal to 6, ಆಯಿತಾ? ಸೊ ಅದೇ ರೀತಿ ಇನ್ನು 3 ಕೊಟ್ಟಿರುವ ಚಿತ್ರಗಳಿಗೆ ಸಮೀಕರಣ ಬರೆ. ಉದಾಹರಣೆಯನ್ನು ಗಮನಿಸಿ. ಇಲ್ಲಿ ಎಕ್ಸ್ ಎಂದರೆ ಗುಣಾಕಾರ, ಝೆಡ್ ಗುಣಿಲೆ 2 ಮೈನಸ್ 5 ಅಂದರೆ a, 2z minus 5 is equal to a ಅಂದರೆ 2z minus 5 is equal to a. ಅದೇ ರೀತಿ 2 ಬರುತ್ತೆ ನೋಡಿ, 1/4 n is equal to a, ಸಾರಿ ಅದೇ ಒಂದನೇದು. ಎರಡನೇದು ನೋಡಿ, k by 8 is equal to a. ಮೂರನೇದು 5 minus 3 k is equal to a. ನಾಲ್ಕನೇದು m divided by 6 minus 3 is equal to a. ಐದನೇದು ನೋಡಿ, 12 minus 3 s is equal to a, ಆಯಿತಾ? ಅದಾದ ಮೇಲೆ ಆರನೇದು ನೋಡಿ, y plus 7 minus 7 is equal to a ಅಂದರೆ y is equal to a, ಯಾಕಂದರೆ ಪ್ಲಸ್ 7 ಮೈನಸ್ 7 0 ಆಗುತ್ತೆ, ಆಯಿತಾ? ಸೊ ಅದಾದಮೇಲೆ ಇಲ್ಲಿ ಎ ಕರೆಕ್ಟಾಗಿ ಬರ್ತಿದೆ ನೋಡಿ, a y is equal to a. ಅದಾದಮೇಲೆ 7 b plus 6 is equal to a, 8 v minus 5 is equal to a, 9 n plus 16 is equal to a, 10 12 minus b ಗುಣಿಲೆ y is equal to a, ಆಯಿತಾ? ಸೊ ಅದಾದಮೇಲೆ ನೀವಿನ್ನು ನಾಲ್ಕನೇದು ನೋಡ್ಬೋದು. ಇಲ್ಲಿ ಇಕ್ವೇಷನ್ಗಳನ್ನು ಬರೀಬೇಕು, ಕೊಟ್ಟ ಅದನ್ನು ಡೀಟೇಲಾಗಿ ಕೊಟ್ಟಿದ್ದಾರೆ. ಮೊದಲನೇದು ಯಾವ್ದು ಬರುತ್ತೆ? 12 plus t 2x minus 5, 6 plus n 4v plus 2u 16, 5c minus l divided by 5, 60 plus h degree Fahrenheit, z minus 1/4, p plus v 20 minus y. ಅದೇ ರೀತಿ 5 ಹೊಂದಿಸಿ ಬರೆಯಿರಿ, ಎಡಭಾಗ ಬಲಭಾಗ. ಸೊ ನಾನಿಲ್ಲಿ ಅವುಗಳನ್ನೆಲ್ಲ ತುಂಬಿದ್ದೇನೆ, ಸೊ ನೀವು ಒಂದ್ಸರಿ ನೋಡ್ಕೊಳ್ಳಿ, ಆಯಿತಾ? ಅದಾದಮೇಲೆ 4, ಈ ಕೆಳಗಿನ ಸಮೀಕರಣಗಳನ್ನು ಬಿಡಿಸಿರಿ. ಆಯಿತಾ? ಇಲ್ಲಿ ಏನು ಮಾಡೋದಿದೆ, ಈ ಸಮೀಕರಣಗಳನ್ನೆಲ್ಲ ಬಿಡಿಸಿ ಎಡದಿಂದ ಬಲಕ್ಕೆ, ಮೇಲಿನಿಂದ ಕೆಳಕ್ಕೆ. ಸೊ ಈ ಟೇಬಲ್ನ ನಮಗೆ ತುಂಬುವುದಿದೆ. ಆಯಿತಾ? ಸೊ ಅದಾದಮೇಲೆ ನಾನಿಲ್ಲಿ ಇದನ್ನು ಒಂದು ಸ್ವಲ್ಪ ಚಿಕ್ಕದು ಮಾಡ್ತೀನಿ. ಆಯಿತಾ? ಸೊ ನೀವಿಲ್ಲಿ ಇದನ್ನು ಮೊದಲು ಎಡದಿಂದ ಬಲಕ್ಕೆ ನೋಡೋಣ. ಮೊದಲನೇದು 4 ಇದೆ, 16. ಆಯಿತಾ? ಅದಾದಮೇಲೆ 18, ಅದಾದಮೇಲೆ 19, ಅದಾದಮೇಲೆ 14, ಅದಾದಮೇಲೆ 13, 8, 9, 15 ಬರುತ್ತೆ ಉತ್ತರ. ಇನ್ನು ಮೇಲಿಂದ ಕೆಳಗೆ B is equal to 7, X is equal to 1, R is equal to 11. ಅದಾದಮೇಲೆ P is equal to 3, J is equal to 10, T is equal to 4. ಆಯಿತಾ? ಅದಾದಮೇಲೆ 17, S is equal to 17, M is equal to 2, ಅದಾದಮೇಲೆ you is equal to 12. ಒಂಬತ್ತನೇದು ನೋಡಿ, M is equal to 20, 15ನೇದು V is equal to 5 ಬರುತ್ತೆ. ಸೊ ಅದಾದ ತಕ್ಷಣ ನಾಲ್ಕನೇದು ನೋಡಿ ಯಾವುದಿದೆ ಉತ್ತರ, 16 ಇದೆ. ಸೊ ಇಲ್ಲಿ ಯಾವುದು ಎಡಗಡೆಯಿಂದ ಬಲಕ್ಕೆ, ಎಡಗಡೆಯಿಂದ ಬಲಕ್ಕೆ 4 ಹುಡುಕಿ ಎಲ್ಲಿದೆ, ಇಲ್ಲಿದೆ ನೋಡಿ, 16 ಅಂತ ಬರೆದಿದ್ದೀವಿ ಇಲ್ಲಿ 16. ಆಯಿತಾ? ಸೊ ಅಲ್ಲಿ ಉತ್ತರ ಎಷ್ಟು ಬಂದಿದೆ, 16. 16ಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ, 16 ಅಂತ ತುಂಬಬೇಕು. ಆಯಿತಾ? ಸೊ ನೀವು ಅದನ್ನು ಕಾಪಿ ಮಾಡ್ಕೊಳ್ಳಿ ಒಂದ್ಸರಿ. ಅದಾದಮೇಲೆ ಈ ಟೇಬಲ್ನ ಕೂಡ ಒಂದ್ಸರಿ ನೋಡಿ, ಇಷ್ಟು ಉತ್ತರ ಬರುತ್ತೆ ನೋಡಿ. ಆಯಿತಾ? ಅದಾದಮೇಲೆ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿದೆ ನೋಡಿ, 7 ಅಂದರೆ ಚಿಕ್ಕದು, ದೊಡ್ಡದು ಅಥವಾ is equal to ಇವುಗಳಲ್ಲಿ ಸೂಕ್ತ ಚಿಹ್ನೆ ಬಳಸಿ ಚೌಕದಲ್ಲಿ ಬರೆಯಿರಿ. ಮೊದಲನೇದು ನೋಡಿ, ಎಡಭಾಗಕ್ಕಿರೋದು ದೊಡ್ಡದು, ಅದಾದಮೇಲೆ ಎರಡನೇದು ಕೂಡ ಎಡಭಾಗದಲ್ಲಿರೋದು ದೊಡ್ಡದು, ಮೂರನೇದು ಎಡಭಾಗದಲ್ಲಿರೋದು ದೊಡ್ಡದು, ನಾಲ್ಕನೇದು ಬಲಭಾಗದಲ್ಲಿರೋದು ದೊಡ್ಡದು, 5 ಎಡಭಾಗದಲ್ಲಿರೋದು ದೊಡ್ಡದು, 10 t - 2 ಅದು ದೊಡ್ಡದು. ಅದಾದಮೇಲೆ ಆರನೇದು is equal to, ಏಳನೇದು ಬಲಭಾಗಕ್ಕಿರೋದು ದೊಡ್ಡದು, ಎಂಟನೇದು ಎಡಭಾಗಕ್ಕಿರೋದು ದೊಡ್ಡದು, ಒಂಬತ್ತನೇದು is equal to 10 ಬಲಭಾಗಕ್ಕಿರೋದು ದೊಡ್ಡದು. ಆಯಿತಾ? ಅದಾದಮೇಲೆ 8, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಒಂದು ಆಯತದ ಉದ್ದವು ಅದರ ಅಗಲಕ್ಕಿಂತ 17 ಸೆಂಟಿಮೀಟರ್ ಹೆಚ್ಚಾಗಿದೆ. ಅದರ ಸುತ್ತಳತೆ 234 ಸೆಂಟಿಮೀಟರ್ ಆದರೆ ಆಯತದ ಬಾಹುಗಳನ್ನು ಕಂಡುಹಿಡಿಯಿರಿ. ಆಯತದ ಉದ್ದ L is equal to B plus 17. ಆಯಿತಾ? ಅದಾದಮೇಲೆ ಇಲ್ಲಿ 2b ಎರಡರಷ್ಟಿದೆ, ಒಂದು 2 into L plus B is equal to 234. ಇದು ಸುತ್ತಳತೆ. ಸುತ್ತಳತೆ ಕಂಡುಹಿಡಿಬೇಕಾದ್ರೆ L is equal to ಎಷ್ಟಿದೆ, B plus 17, ಅದನ್ನು ಇಲ್ಲಿ ತುಂಬಿದ್ರಿ. ಆಯಿತಾ? ಅದಾದಮೇಲೆ ಇಲ್ಲಿ ಉಳಿತೊಂದೇ ಬಿ, ಬಿಯನ್ನು ಕಂಡು ಹಿಡಿದ್ರೆ ಬಿ ಎಷ್ಟು ಬರುತ್ತೆ, 50 ಸೆಂಟಿಮೀಟರ್. ಅದಾದಮೇಲೆ ಬಿಗೆ 17 ಕೂಡಿಸಿದ್ರೆ 67 ಸೆಂಟಿಮೀಟರ್ ಬರುತ್ತೆ. ಅದಾದಮೇಲೆ ಯಾವ್ಯಾವ್ದಿಲ್ಲಿ ಬಿ is equal to 50 centimetre ಮತ್ತು ಎಲ್ is equal to ಎಷ್ಟು? 67 ಸೆಂಟಿಮೀಟರ್. ಅಂದರೆ 50 ಪ್ಲಸ್ 17 67 ಬರುತ್ತಲ್ವ? ಸೊ ಇದು ಇಷ್ಟೇ ಇದೆ. ಅದಾದಮೇಲೆ ಇನ್ನು ಮುಂದಿನ ಲೆಕ್ಕ 2, 3 ಟೇಬಲ್ಗಳು ಮತ್ತು 2 ಕುರ್ಚಿಗಳ ಒಟ್ಟು ಬೆಲೆ 745 ರೂಪಾಯಿ. ಒಂದು ಟೇಬಲ್ನ ಬೆಲೆ ಒಂದು ಕುರ್ಚಿಯ ಬೆಲೆಗಿಂತ 40 ರೂಪಾಯಿ ಹೆಚ್ಚಾದರೆ ಟೇಬಲ್ ಮತ್ತು ಕುರ್ಚಿಯ ಬೆಲೆ ಕಂಡುಹಿಡಿಯಿರಿ. 3x ಅಂದರೆ 3 ಪಟ್ಟು ಮತ್ತು 2 ಪಟ್ಟು y is equal to 745 total ಇದೆ. ಆಯಿತಾ? 3 ಟೇಬಲ್, 2 ಕುರ್ಚಿ. ಆಯಿತಾ? ಅವುಗಳ ಬೆಲೆ ಗೊತ್ತಿಲ್ಲ ನಮಗೆ, ಅಂದರೆ ಟೋಟಲ್ ಗೊತ್ತಿದೆ. ಇದನ್ನು ಸೊಲ್ಯೂಷನ್ ಮಾಡಿದಾಗ x is equal to ಎಷ್ಟು? y plus 40. ಅಂದರೆ ಟೇಬಲ್ನ ಬೆಲೆ ಕುರ್ಚಿಯ ಬೆಲೆಗಿಂತ 40 ರೂಪಾಯಿ, ಅಂದರೆ x is equal to y plus 40. ಅದನ್ನು ಈ ಫಾರ್ಮುಲಾದಲ್ಲಿ ಇಲ್ಲೇ ತುಂಬಿದ್ರೆ ನಿಮಗೆ ಯಾವ ವ್ಯಾಲ್ಯೂ ಕಂಡು ಹಿಡ್ಕೊಳ್ಬೇಕು? ಮೊದಲು ವೈನ ವ್ಯಾಲ್ಯೂ ಕಂಡು ಹಿಡ್ಕೊಳ್ಬೇಕು. Y is equal to 125, x is equal to 125 plus 40 ಆಗುತ್ತೆ ನೋಡಿಲ್ಲಿ. ಅದಾದಮೇಲೆ ಟೇಬಲ್ನ ಬೆಲೆ 165 ರೂಪಾಯಿ, ಕುರ್ಚಿಯ ಬೆಲೆ 125 ರೂಪಾಯಿಗಳು. ಆಯ್ತಲ್ವಾ? ಸಾರಿ. ಅದಾದಮೇಲೆ ಇನ್ನು 2, ವಚಿತು ಸಮದ್ವಿಬಾಹವ, ಅಂದರೆ ಅದು ಒಂದಾಗಬೇಕು ಆ್ಯಕ್ಚುಲಿ. ಒಂದು ಸಮದ್ವಿಬಾಹು ತ್ರಿಭುಜದ ಸುತ್ತಳತೆ 52 ಸೆಂಟಿಮೀಟರ್, ಒಂದು ಬಾಹುವಿನ ಉದ್ದವು 12 ಸೆಂಟಿಮೀಟರ್ ಆದರೆ ಉಳಿದ ಎರಡು ಬಾಹುಗಳ ಉದ್ದವನ್ನು ಕಂಡುಹಿಡಿಯಿರಿ. X plus x 12 plus 12 equal to 52. ಅಂದರೆ ಇವೆರಡು ಸಮಬಾಹು ತ್ರಿಭುಜ ಇದೆ, ಎರಡು ಬಾಹುಗಳು, ಒಂದು ಬಾಹು ಕೊಟ್ಟಿದ್ದಾರೆ 12 ಅಂತ. ಅದಾದಮೇಲೆ ಎಷ್ಟಾಗುತ್ತೆ? 2x equal to 52 minus 12, 2x equal to 52 minus 12 ಅಂದರೆ 40, x is equal to 40 by 2 ಅಂದರೆ x is equal to 20, x is equal to 20, x is equal to 20, y is equal to 12, 52 ಬಂತಲ್ವಾ ಸುತ್ತಳತೆ. ಸೊ ಈ ರೀತಿ ಅದನ್ನು ಬಿಡಿಸಬೇಕು. ಅದಾದಮೇಲೆ ಇಲ್ಲಿದೆ 4, ಒಂದು ಬ್ಯಾಗಿನಲ್ಲಿ ಕೆಲವು 25 ಪೈಸೆಯ ನಾಣ್ಯಗಳು ಮತ್ತು ಅಷ್ಟು ಸಂಖ್ಯೆಯ 50 ಪೈಸೆಗಳು ನಾಣ್ಯಗಳಿಲ್ಲಿವೆ. ಆ ಬ್ಯಾಗಿನಲ್ಲಿರುವ ಒಟ್ಟು ಹಣ 300 ರೂಪಾಯಿ ಆದರೆ 25 ಪೈಸೆ ಮತ್ತು 50 ಪೈಸೆಗಳ ನಾಣ್ಯಗಳನ್ನು ಸಂಖ್ಯೆ ಕಂಡುಹಿಡಿಯಿರಿ. ಆಯಿತಾ? 400 ನಾಣ್ಯಗಳು 50 ಪೈಸೆದಿದೆ, 400 ನಾಣ್ಯಗಳು 25 ಪೈಸೆ ಇದೆ. ಅಂದರೆ 400 ಗುಣಿಲೆ 50 ಎಷ್ಟಾಗುತ್ತೆ? 200 ರೂಪಾಯಿ. 400 ಗುಣಿಲೆ 25 100 ರೂಪಾಯಿ ಆಗುತ್ತೆ. ಟೋಟಲ್ ಎಷ್ಟಿದೆ ಬ್ಯಾಗ್ ಒಳಗೆ? 300 ರೂಪಾಯಿ ಇದೆ. ಆಯಿತಾ? ಅದಾದಮೇಲೆ 5, ನಾನೊಂದು ಸಂಖ್ಯೆ. ಸೊ ನಾನಿಲ್ಲಿ ಬಿಡಿಸಿದ್ದೀನಿ ಅದನ್ನು. x is equal to 30 ಬರುತ್ತೆ. ಆಯಿತಾ? ಸೊ ನೀವು ಅದನ್ನು ಒಂದ್ಸರಿ ಕಾಪಿ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನು 11, ನಾನೊಂದು ಸಂಖ್ಯೆ, ಆ ಸಂಖ್ಯೆ x ಆಗಿರಲಿ, ಆದ್ದರಿಂದ ಆ ಸಂಖ್ಯೆ ಇಲ್ಲಿ ಈ ಕೊಟ್ಟಿರೋ ಪ್ರಕಾರ ಒಂದು ಫಾರ್ಮುಲಾನ ಹಾಕಿದ್ರೆ x into x plus 1 is equal to 10, x square plus 1 is equal to 10, x square is equal to 10 minus 1 is equal to 9, x is equal to 3. ಆದ್ದರಿಂದ ಆ ಫಾರ್ಮುಲಾನಲ್ಲಿ ಹಾಕಿ ನೋಡಿದ್ರೆ 25 is equal to 25, ಆ ಸಂಖ್ಯೆ 3. ಅದೇ ರೀತಿ ಇನ್ನು 3 ಮುಂದಿನ ಹೇಳಿಕೆಗಳಿಗೆ ಸಮೀಕರಣಗಳನ್ನು ಬರೆಯಿರಿ. X plus 5 is equal to 12, y minus 3 is equal to 9, 14a is equal to 70, m by 5 is equal to 10, t into 3 by 4 is equal to 15, 8m plus 6 is equal to 70, x into 1 by 4 minus 4, 10 into y minus 6 is equal to 24, z into 1 by 3 plus 3 is equal to 30. ಆಯಿತಾ? ಸೊ ಇಲ್ಲಿಗೆ ನಿಮ್ಮ 4ನೇ ಅಧ್ಯಾಯ ಮುಗಿದಿರುತ್ತದೆ. ಸೊ ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಕಿರು ಪರೀಕ್ಷೆ 2ನ್ನು ನೋಡೋಣ.